ರೈತರನ್ನು ಹೊಗಳ್ತೀರಿ, ರೈತರ ನೋವಿಗೆ ಸ್ಪಂದನೆ ಕೊಡುವಂತ ನಿಮ್ಮಲ್ಲಿ ನೈತಿಕತೆ ಉಳಿದಿಲ್ಲ. ಆದ ಕಾರಣ ನಾವು ರೈತರು ಹೆಂಗಪ್ಪ ಅಂದ್ರೆ, ಒಂದು ಹೊಲದಾಗ ಹೋದಾಗ ನಾವು ನಮ್ಮ ಮೆಟ್ಟ ದಂಡಿಗೆ ಇಟ್ಟು ಹೊಲಕ್ಕೆ ನೀರು ಹಾಸಿ ಹೊಲದ ಕೆಲಸ ಮುಗಿದ ಮ್ಯಾಲ ಮೆಟ್ಟ ಹಾಕೋತೀವಿ. ಈಗ ನಾವು ಬೆಂಬಲ ಬೆಲೆ 3500 ನೀವು ಕೊಡ್ಲಿಲ್ಲ ಅಂದ್ರೆ ಈಗ ಮೆಟ್ಟು ಬಿಟ್ಟಿದ್ದು ನಾವು ಇಲ್ಲೇ 3500 ಆಗೋ ತನಕ ನಾವು ಮೆಟ್ಟ ಹಾಕಂಗ ಇಲ್ಲ. ಮತ್ತೆ ನೀವೆಲ್ಲ ತಿಳಿದಿರ್ಬೇಕು, ಇವರೇನ 4 ದಿವಸ ಮಾಡ್ತಾರ ಅಂತೇಳಿ ಏನಿಲ್ಲ, ಏನ್ ಫರಕ್ ಉಳಿದಿಲ್ಲ ನಮಗ. ನಾವು ಯಾವ ನಮ್ಮ ಅಪ್ಪಗಳಿಗೆ ಅಂಜಿಲ್ಲ, ಯಾರ ಬೆದರಿಕೆಗೆ ಯಾರಿಗ ನಿರ್ಣಯಕ್ಕೆ ಅಂಜಂಗಿಲ್ಲ. ಯಾಕಂದ್ರ ಕಬ್ಬ ಬೆಳೆದೀವಿ ನಾವು, ಬೆಳೆದೀವಿ ಅಂದ್ರೆ ನಮ್ಮ ತಾಕತ್ ಮೇಲೆ ಬೆಳೆದೀವಿ ನಾವು. ಕಬ್ಬ ಬೆಳೆದೀವಿ, ಕಬ್ಬ ನಮ್ಮ ತಾಕತ್ ಮೇಲೆ ಬೆಳೆದೀವಿ ನಾವು. ಏನ್ ನೀವು ತಗೋಲಿಕ್ಕೆ ನಡೆಯಂಗಿಲ್ಲ ನಮಗೆ, ಕಡದ ದನಗಳಿಗೆ ಹಾಕ್ತೀವಿ ನಾವು, ಹಾಲು ಮಾರಿ ಬದುಕ್ತೀವಿ ನಾವು. ನಿಮ್ಮದು ನೋಡ್ಕೋರಿ, ಮುಳ್ಕ ತುಂಬುದಾಗತ್ತಿ ಫ್ಯಾಕ್ಟ್ರಿಗಳೆಲ್ಲ ಬಂದ್ ಬಿದ್ದು ಅಂದ್ರೆ ನಿಮ್ ಫ್ಯಾಕ್ಟ್ರಿಗಳು ಕಿಲೋ ಕಿಲೋ ಮೇಲೆ ಮಾರೋದಾಗ್ತೈತಿ. ಎತ್ತರ ಇರ್ಲಿ. ಸರ್ಕಾರಕ್ಕೆ ನಾವು ಒಂದು ರೈತ ಸಂಘಟನೆ ಒಂದು ಮನವಿ ಮಾಡ್ಕೋತೀವಿ, ಸರ್ಕಾರದಿಂದ ಒಂದು ಫ್ಯಾಕ್ಟ್ರಿ ಆಗ್ಬೇಕು, ಸರ್ಕಾರದಿಂದ ನೇಮಕ ಆಗ್ಬೇಕು. ಅಂದಾಗ ರೈತರಲ್ಲಿ ಪೂರಾ ನಡೀತೈತಿ. ಈಗ ನಾವು ಏನೋ ಒತ್ತಡ ಹಾಕಿದ್ವು, ಯಾರು AC ಬಂದ DC ಬಂದ ನಮ್ಗೆ ಆಶ್ವಾಸನೆ ಕೊಟ್ರೆ ಮಾಲಕರು ಒಪ್ಪುದಿಲ್ಲ. ಅದಕ್ಕೆ ಒಪ್ಪುದಿಲ್ಲ ಅಂದ್ರೆ ಅವ್ರಿಗೆ ಕಡಿವಾಣ ಹಾಕ್ಬೇಕು, ಮೂದಾನ ಹಾಕ್ರಿ ಅವ್ರಿಗೆ. ಮೂದಾನ ಹಾಕ್ಲಿಕ್ಕಂದ್ರೆ ಈ ಹೋರಾಟ ಇವತ್ತು ಅಥಣಿ ತಾಲೂಕು ಐತಿ, ಪ್ರತಿಯೊಂದು ತಾಲೂಕು ತಾಲೂಕು ಹೋರಾಟ ಎಬ್ಬಿಸ್ತೀವಿ ನಾವು. ಆದ ಕಾರಣ ಆದಷ್ಟು ಬೇಗ ಮಾಡಿ ರೈತರ ಧ್ವನಿಗೆ ನೀವು ಸ್ಪಂದನೆ ಕೊಡ್ಬೇಕು. ಸ್ಪಂದನೆ ಕೊಟ್ಟ ಕೇಸಿಂದ ರೈತರ ಬೇಡಿಕೆಗೆ ಇದು ಮಾಡ್ಬೇಕು, ಬೆಂಬಲ ಕೊಡ್ಬೇಕು ನೀವು. ಇಲ್ಲಾಂದ್ರೆ ಈ ಸ್ವರೂಪ ಬಹಳ ಉಗ್ರ ತಗೋತೈತಿ, ಬಂದ ನಿಮ್ಮ ಬುಡಕ ಹತ್ತೈತಿ. ಅದು ಎಚ್ಚರಲ್ಲೇ ಹೇಳಕತ್ತೀವಿ. ಈಗ ಕಿವಿ ಮಾತು ಹೇಳಕತ್ತೀವಿ ತಿಳ್ಕೊಂಡು ಫ್ಯಾಕ್ಟ್ರಿ ಮಾಲಕರು ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಿ 3500 ರೂಪಾಯಿ ಬೆಲೆಯನ್ನು ನಿಗದಿ ಮಾಡ್ಬೇಕು. ಮಾಡದೆ ಹೋದರೆ ಇದು ನಾವು ಇಲ್ಲಿ ಚಪ್ಪಲಿ ಇದು ಹೋರಾಟ ಬಿಡುವುದೇ ಇಲ್ಲ ಅಂತ ನಾನು ಇಲ್ಲಿ ಹೇಳಕ್ ವ್ಯಕ್ತಪಡಿಸ್ತೀನಿ. ಅದೇ ರೀತಿ ಸಾರ್ವಜನಿಕರು, ನೀವು ಮನ್ಯಾಗ ಕೂತು ಬರೀ ಅನ್ನ ತಿಂದ್ರೆ ಆಗುದಿಲ್ಲ, ಅನ್ನದ ಋಣನೂ ನಿಮಗೆ ಇರ್ಲಿ. ಅನ್ನ ಯಾರು ತಿಂತೀರಿ, ರೈತರಲ್ಲಿ ಕೃತಜ್ಞತೆ ಇರ್ಲಿ ನಿಮಗೆ. ಯಾರ ಈಗ ಬಂಗಾರ ತಿಂತಿ, ಈಗ ಅಣ್ಣವ್ರ ಅಂದ್ರೆ ಬಂಗಾರ ಐತಿ, ಬೆಳ್ಳಿ ಐತಿ, ರೊಕ್ಕ ಐತಿ, ರೊಕ್ಕ ಯಾರು ತಿನ್ನೋದಿಲ್ಲ, ನಾಯಿ ತಿನ್ನೋದಿಲ್ಲ ರೊಕ್ಕ. ರೈತರು ದುಡ್ದ ದುಡ್ದ ಇದನ್ನ ತಿನ್ನೋ ಅನ್ನನ ತಿನ್ಬೇಕು ನೀವು. ಆದ ಕಾರಣ ಎಲ್ಲರೂ ರೈತರ ಜೊತೆ ಕೈ ಜೋಡಿಸ್ರಿ. ಯಾವ ದೇಶದಾಗ ರೈತರ ಅಭಿವೃದ್ಧಿ ಇರ್ತೈತೋ ಆ ದೇಶ ಅಭಿವೃದ್ಧಿ ಹೊಂದತೈತೆ ಅಂತ ಹೇಳಕ್ ಬಯಸ್ತೀನಿ ನಾನು. ರೈತರ ಮರಮರಿಕೆ ನಿಮ್ಗೆ ಐತೆ ಅಂದ್ರೆ ನಿಮ್ಮ ಅಂಶ ನಿರ್ವಂಶ ಅಂತೈತಿ. ಆದ ಕಾರಣ ರೈತರಿಗೆ ನೀವು ಕೈ ಜೋಡಿಸ್ರಿ, Karnataka ಅಭಿವೃದ್ಧಿಗೆ ಕೈ ಜೋಡಿಸ್ರಿ. ರೈತರು ಬೆಳೆದ್ರೆ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ, ಮತ್ತೆ ಯಾವುದೇ ಕಾರಣಕ್ಕೆ ಅಭಿವೃದ್ಧಿ ಆಗುದಿಲ್ಲ ಅಂತ ಹೇಳಿ ನನಗೆ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ಲ ಸಮಿತಿಯವರಿಗೆ ಧನ್ಯವಾದಗಳು.
ಅದೇ ಗೊಂಜಾಳ ಬೆಲೆ 4,000 ಮಾಡಿದರೆ, ಆಮೇಲೆ ಕಬ್ಬಿನ ಬೆಲೆ 5,000 ಮಾಡಿದರೆ ಏನಂತ ಯಾವ MLA ಮನೆಗೆ ಹೋಗ್ಲಾಕತ್ತಲ್ಲ, ಯಾವ ರಾಜಕಾರಣಿ ಮನೆಗೆ ಹೋಗ್ಲಾಕತ್ತಲ್ಲ. ಆಮೇಲೆ ಏನಂತ MLAನ MPನ ನಾವೇ ಕೊಂಡು ಹೋಗ್ತೀವಿ. ಆಮೇಲೆ ರೈತರ ಮಕ್ಕಳಿಗೆ ಶಾಲಾ ಕಾಲೇಜುಗಳು ಬರ್ಬೇಕಾದ್ರೆ ತ್ರಾಸ ಇರ್ತೈತಿ, ಎಲ್ಲದಕ್ಕೂ ತ್ರಾಸ ಇರ್ತೈತಿ. ಆಮೇಲೆ ನಮ್ಮ ತ್ರಾಸ ಕೇಳಬೇಕಾದ್ರೆ ನಾವು MLA ಮನೆಗೆ ಹೋಗ್ಬೇಕು, MP ಮನೆಗೆ ಹೋಗ್ಬೇಕು. ಆದರೆ MLA MP ಮನೆ ನಮ್ಗೆ ಅವಶ್ಯಕತೆ ಇಲ್ಲ. ನಾವು ಬೆಳೆದ ಬೆಲೆಗೆ ಬೆಂಬಲ ಬೆಲೆ ಆತಂದ್ರೆ ತಿಳಿ MLA MPನ ಏನಂದ್ರೆ ಒಂದು ವರ್ಷ ಕೊಂಡು ತೋತೇವ. ಅದೇ ಏನು ಅವ್ರು MLA MP ನಮ್ಗೆ ಏನು ಅವಶ್ಯಕತೆ ಕೊಡೋದು ಬೇಕಾಗಿಲ್ಲ. ನಾವು ಏನು ಬೆಳಿತೀವಲ್ಲ ಅದಕ್ಕೆ ಬೆಂಬಲ ಬೆಲೆ ಮಾಡ್ಕೊಂಡು ಇದು 15 ದಿವಸ ಆತು, 20 ದಿವಸ ಆತು, ರೈತರು ಹೋರಾಡತ್ತಾರ. ಅದಕ್ಕೆ ಯಾವ MLAನು ಬರುವಲ್ಲ, ಯಾವ MPನೂ ಬರುವಲ್ಲ.
ಇವತ್ತು ಸಮಸ್ತ ಕನ್ನಡಿಗರಲ್ಲಿ ಅರಿವು ಮೂಡಿಸುವಂಥ ಕಾರ್ಯಕ್ರಮ ಘನಘೋರ ರೀತಿಯಲ್ಲಿ ರೈತರ ಪ್ರತಿಭಟನೆ 6ನೇ ದಿನಕ್ಕೆ ಗುರ್ಲಾಪುರ ಕ್ರಾಸಿನಲ್ಲಿ ನಡೆದಿದೆ. ಅದು ಅಲ್ಲದೆ 1.5 ತಿಂಗಳಿನಿಂದ ನಾವು ಬೇಡಿಕೆ ಇಟ್ಟಿರುವುದು Karnataka ರಾಜ್ಯ ಸರ್ಕಾರಕ್ಕೆ ಯಾವುದೇ ರೀತಿಯ ಒಂದು ಎಚ್ಚರಿಕೆ ಕೊಟ್ಟರೂ ಅವರು ಎದ್ದಿಲ್ಲ, ನಿದ್ರೆಯಲ್ಲಿದ್ದಾರೆ ಮಾನ್ಯ ಸಿದ್ದರಾಮಯ್ಯನವರು. ಅವರು Karnataka ರಾಜ್ಯ ರೈತ ಸಂಘ ಜನರಲ್ ಸೆಕ್ರೆಟರಿ ಆಗಿದ್ದಂತ ಹೇಳ್ಕೊಳ್ತಾರೆ. ಈ ವಿಚಾರದಲ್ಲಿ ಅವರು ಎಚ್ಚೆತ್ಕೋಬೇಕು ಮಾನ್ಯ ಮುಖ್ಯಮಂತ್ರಿಗಳು. ಎರಡನೇ ವಿಷಯ, ಈಗ 1-2 ದಿನದಿಂದ ಭಾರತೀಯ ಜನತಾ ಪಕ್ಷದ ನೇತಾರರು ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಅಲ್ಲಿ ಬಂದು ಗುರ್ಲಾಪುರಕ್ಕೆ ಭೇಟಿ ಕೊಟ್ಟಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಮಾಜಿ ಮುಖ್ಯಮಂತ್ರಿಗಳಾದ ಜಗದೀಶ್ ಶೆಟ್ಟರ್ ಅಲ್ಲಿ ಭೇಟಿ ಕೊಟ್ಟಾಗ ಪರಿಹಾರ ಯಾವುದೇ ರೀತಿಯಲ್ಲಿ ಅವರು ಕೇಂದ್ರ ಸರ್ಕಾರದಲ್ಲಿ ಧ್ವನಿ ಎತ್ತುತ್ತಿಲ್ಲ. ಇಲ್ಲಿ ಆದರೂ ಯಾವುದೇ ರೀತಿಯಲ್ಲಿ ಹೇಳಿಕೆ ಕೊಡಲಿಲ್ಲ. ಅವರಿಗೆ ನಾಚಿಕೆ ಆಗಬೇಕು. ಯಾವ ಕಾರಣಕ್ಕಂದರೆ ಇವತ್ತು ಒಂದು ಹುಡುಗ ಅಲ್ಲಿ ವಿಷ ಸೇವಿಸಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ಒಳಗಾಗಿದ್ದಾನೆ. ರೈತರು ಆತ್ಮಹತ್ಯೆ ಮಾಡ್ಕೊಳ್ಳುವಂಥ ಮಟ್ಟಕ್ಕೆ ಹೋಗ್ತಾ ಇದ್ದಾರೆ. 3,000 ಇರೋದನ್ನು 3,500 ಕೊಡಿ ಅನ್ನೋ ನಮ್ಮ ಬೇಡಿಕೆಗೆ ಯಾರೂ ಸ್ಪಂದಿಸುತ್ತಿಲ್ಲ. ಎಲ್ಲ ಪಕ್ಷದ ನೇತಾರರು ಕರ್ನಾಟಕದಲ್ಲಿ ಇವತ್ತು ಕಾರ್ಖಾನೆ ಮಾಲೀಕರಾಗಿರೋದ್ರಿಂದ ಕಗ್ಗಂಟಾಗಿದೆ ಈ ವಿಷಯ. ಕೇಂದ್ರದಲ್ಲಿ 17 ಭಾಜಪಾ ಸಂಸದರಲ್ಲಿದ್ದಾರೆ. ಯಾವುದೇ ರೀತಿ ರೈತರ ಪರವಾಗಿ ಧ್ವನಿ ಎತ್ತಿಲ್ಲ. FRP ಇವತ್ತು ಸರಿಯಾಗಿ ಮಾಜರಾಗಿ ಕೇಂದ್ರ ಸರ್ಕಾರದಿಂದ ಅನುಮೋದನೆ ಸಿಗುತ್ತಿಲ್ಲ. ಇವರು ಕಾರ್ಖಾನೆ ಮಾಲೀಕರು ಅದನ್ನೇ ಮುಂದಿಟ್ಟು ಆಟ ಆಡ್ತಿದ್ದಾರೆ. ಇದಲ್ಲದೆ ಎಚ್ಚರಗೊಳ್ಳಿ DCM ಸಾಹೇಬ್ರೇ, ನೀವೇನಂದಿದ್ದೀರಿ? ರೈತರು ಪ್ರತಿಭಟನೆ ಮಾಡಿ ಧಿಕ್ಕಾರ ಕೂಗೋದು ಒಂದೇ ಸಾಧ್ಯ, ನಿಮ್ಮ ಕೈಯಿಂದ ಏನಾಗುವುದಿಲ್ಲ ಅಂತ DCM ಸಾಹೇಬ್ರಿಗೆ ಹೇಳ್ತಾ ಇದ್ದೀನಿ. 82ನೇ ಇಸ್ವಿದ ನೆನಪಿಟ್ಕೊಳ್ಳಿ, ಗುಂಡೂರಾಯರ ಸರ್ಕಾರ ಬಿದ್ದಿದ್ದೇ ಇದೇ ರೈತರ ಬಂಡಾಯದಲ್ಲಿ. ನರಗುಂದ ನವಲಗುಂದ ಬಂಡಾಯ ಆದ ನಂತರ ಮಾಜಿ ಮುಖ್ಯಮಂತ್ರಿಗಳಾದ ರಾಮಕೃಷ್ಣ ಹೆಗಡೆಯವರ ನೇತೃತ್ವದಲ್ಲಿ ಪ್ರಫುಲ್ಲತೆಯಿಂದ ಜನತಾ ಪಕ್ಷ ಸರ್ಕಾರ ಆಡಳಿತು. ಎಚ್ಚರಿಕೆಯಿಂದ ಮಾತಾಡಿ ಇನ್ನು ಮೇಲೆ ಯಾರಾದರೂ ಜಿಲ್ಲಾ ಉಸ್ತುವಾರಿಗಳು ಯಾವುದೇ ರೀತಿ ಅಡ್ಡ ನಡೆ ಇಡ್ಕೂಡುದು, ಯಾವುದೇ ಇರಲಿ. ಇವತ್ತು ಎಲ್ಲ ಪಾರ್ಟಿಯವರಲ್ಲಿ ನೇತಾರರು ಇದರಲ್ಲಿ ಒಕ್ಕೂಟ ಇದೆ, ಒಂದು ಸಂಚಿದೆ, ರೈತನ ಜೀವನ ಹಾಳು ಮಾಡುವಂಥ ಒಂದು ನಡೆ ಕಾಣಿಸ್ತಾ ಇದೆ.
ಫ್ಯಾಕ್ಟ್ರಿ ಅವರಾಗ್ಲಿ, ಯಾರು ನಮ್ಗೆ ಬೆಂಬಲವನ್ನು ನೀಡ್ತಾ ಇಲ್ಲ. ನಮ್ಮ ಇನ್ನು ಇಲ್ಲಿ ಹೋರಾಟಕ್ಕಾದ್ರೂ ಇನ್ನುವರೆಗೆ ನಮ್ಮ ಭರವಸೆನೂ ಸಿಕ್ಕಿಲ್ಲ. ದೇಶಕ್ಕೆ ಅನ್ನ ಹಾಕುವ ರೈತ ಇವತ್ತು ಬೀದಿ ಮೇಲೆ ಕೂತು ಲಭ್ಯ ಕುಟ್ಟುವ ಪ್ರಸಂಗ ಬಂದಿದೆ. ರೈತ ಬೆನ್ನಲು ಅನ್ನೋದು ಬೆನ್ನು ಮುರ್ಸು ರಾಜಕಾರಣ ಕುತಂತ್ರಿನೋ ಏನ ರಾಜಕೀಯ ಕುತಂತ್ರಿನೋ ನಮಗೆ ಒಂದು ಗೊತ್ತಾಗ್ತಾ ಇಲ್ಲ. ಇವತ್ತು ನಾವು 3500 ಕಬ್ಬಿನ ಬಿಲ್ಲ ಹೋರಾಟ ಆಗುವವರೆಗೆ ನಾವು ಸ್ವತಂತ್ರ ಹೋರಾಟ ಮಾಡ್ತೀವಿ ಎಂದು ನಾವು ಎಲ್ಲ ಮಹಿಳೆಯರು ಇವತ್ತು ಹೋರಾಟಕ್ಕೆ ಇಳಿದಿದ್ದೀವಿ. ಇದಕ್ಕೂ ನಮಗೆ ನ್ಯಾಯ ಸಿಗಬೇಕು. ಎಲ್ಲ ಪೇಟೆಯವರು, ಎಲ್ಲ ರಾಜಕಾರಣವರು ಇವತ್ತು ನಮಗೆ ಬೆಂಬಲ ಕೊಡಬೇಕು. ಅಲ್ಲಿವರೆಗೆ ನಾವು ಹೋರಾಟವನ್ನು ನಿಲ್ಲಿಸುವುದಿಲ್ಲ.
ಕಬ್ಬು ಕಡೆಯಂಗಿಲ್ಲ. ಈಗ 6ನೇ ದಿವಸ 7ನೇ ದಿವಸ ನಿರಂತರ ಹೋರಾಟ ಐತ್ಲ, ಇನ್ನ 8 ದಿವಸ ಹೋರಾಟ ಹೋಗ್ಲಿ. ನಾವು ಇದಕ್ಕೆ ನಿಲ್ಸಂಗಿಲ್ಲ. ಮತ್ತೆ ನಾವು ಇದು ಸಂಜೆಕ ಅನ್ನದ ಬೋಗಾಣಿಗಳು ಇಲ್ಲೇ ಬರ್ತಾವ. ತನ್ನ ಮಾಡಿ ಮತ್ತೆ ಅನ್ನ ಸಾರ ಶಿರಾ ನಿರಂತರವಾಗಿ ಊಟ ಆಗಲಿ, ಅಥಣಿ ಊರೆಲ್ಲ ಊಟ ಮಾಡಿ. ನಾವು ರೈತ ಸಂಘದವ್ರು ನಿರಂತರ ಅಡಿಗೆ ಮಾಡ್ತೀವಿ, ಕಾಮಿಗೆ ಊಟ ಮಾಡುದು, ಶಿಸ್ತು ನಮಗ ಕುಂಡುದು. ಯಾವರ ಬಂದಿಲ್ಲ DC ಮುಖಾಂತರ ನೋಡಿಲಿ ಪುಣ್ಯಾತ್ಮ ಯಾವ ಮತ್ ಬಂದು ಮರ ಬಾಳಿಕಾಯಿ ಕೊಡ್ಲಾತಾನ. ಗುರ್ಲಾಪುರದಾಗ ನಿರಂತರ ಊಟ ಚಾಲು ಐತಿ. ಅನ್ನ ಸಾರ ಚಜ್ಜಿ ರೊಟ್ಟಿ ಜಿಲೇಬಿ ಬುಂದೆ ಬೇಕು ಬೇಡದೆಲ್ಲ ತಂದು ಕೊಡ್ಲಾತಾರ. PSI Saheb ತರ್ಸಾರಂತ ಬಾಳೆಹಣ್ಣು. ಅಥಣಿ PSI ಸಾಹೇಬರಿಗೆ ಧನ್ಯವಾದಗಳು. ನಮ್ಮ ರೈತ ಸಂಘಕ್ಕೆ ಬೆಂಬಲ ಕೊಟ್ಟಾರ ಅವರು. ಅನಂತ ಅನಂತ ಪುಣ್ಯ ಕೋಟಿಗಳ ನಮಸ್ಕಾರಗಳು. ಅವರಿಗೆಲ್ಲ ಬೆಂಬಲ ಕೊಟ್ಟಾರ ಅಂದ್ರೆ ಅವರು ನಮಗೆ ಬೆಂಬಲ ಕೊಟ್ಟಾರ. ಅಥಣಿ ಪೊಲೀಸ್ ಅರ್ಥಾಂಬಳವರೆಲ್ಲ ನಮಗೆ ಬೆಂಬಲ ಕೊಟ್ಟಾರ. ರಕ್ಷಣಾ ವೇದಿಕೆ ಅವರು ಬೆಂಬಲ ಕೊಟ್ಟಾರ. ಅಥಣಿ ಕೋರ್ಟ್ ಬಂದಿಟ್ಟು ಈಗ ಅಥಣಿ ಕೋರ್ಟ್ ವಕೀಲರು ಎಲ್ಲಾರು ಬರ್ಲಾತಾರ. ನೀವೇನು ಕಾಳಜಿ ಮಾಡಬೇಡ್ರಿ. ನಿಮ್ ಮ್ಯಾಗ ಏನಾರ ಕೇಸ್ ಆದ್ರ, ಲಾಠಿ ಚಾರ್ಜ್ ಆದ್ರ ಅಥಣಿ ಕೋರ್ಟ್ನವ್ರು ಎಲ್ಲ ವಕೀಲರು ಒಪ್ಕೊಂಡಾರ. ನಿಮ್ಗೇನು ಒಂದು ಧಕ್ಕಿ ಮಾಡಿಬಿಡಲ್ಲ ರೈತ ಸಂಘದವ್ರಿಗೆ. ಇಷ್ಟೆಲ್ಲ ಸಪೋರ್ಟ್ ಇರ್ಲಕ್ಕಾಗಿ ನೀವ್ ಯಾಕೆ ಹತ್ತಿರ ಪುಣ್ಯವಂತರ? ಎಲ್ಲಾರು ಅಂಜ್ಬೇಡ್ರಿ. ಎಲ್ಲಾರ ಕಬ್ಬುಗಳು ನಮ್ಮೂನದಾವು ನಿಮ್ಮೂನದಾವ. ನೀವು ಕಬ್ಬು ಹೋಗಂಗಿಲ್ಲ ಅಂತ ಕಾಳಜಿ ಮಾಡಬ್ಯಾಡ್ರಿ. ಎಲ್ಲಾರ ಕಬ್ಬು ಹೋಗ್ತಾವ. ನೀವ್ ಇನ್ನೊಂದು 8 ದಿನ ತಡ್ಕೋರಿ, ಭಾಳ ಗಡಿಬಡಿ ಮಾಡಬೇಡ್ರಿ. ನಿಮಗೆಲ್ಲರಿಗೂ ಹೇಳ್ತಾನೆ, ಕೈ ಮುಗಿದು ವಿನಂತಿ ಮಾಡಿ ಹೇಳ್ತಾನು, ರೈತ ಸಂಘದ ಪರವಾಗಿ, ರಕ್ಷಣಾ ವೇದಿಕೆ ಪರವಾಗಿ ಎಲ್ಲರಿಗೆ ಅನಂತ ಧನ್ಯವಾದಗಳು ಹೇಳಿ ನನ್ನ ಎರಡು ಚಿಕ್ಕ ಭಾಷಣ ಮುಗಿಸ್ತನು. ಜೈ ಹಿಂದ್.
ರೈತ ಸಾಕಷ್ಟು ಕಷ್ಟಪಟ್ಟು ಕಬ್ಬು ಬಂದಿರ್ತಾರೆ ರೀ. ಬಿಸಿಲ ಮಳೆ ಗಾಳಿ ಅಂತದೆ. ಇವತ್ತು ಸಕ್ಕರೆ ಕಾರ್ಖಾನೆಯವ್ರು ಯಾರೂ ರೈತಗೆ ಯೋಗ್ಯವಾದಂಥ ಬೆಲೆ ಕೊಡುವಾರ ಸರ್. ಈಗಾಗಲೇ ಶಶಿಕಾಂತ್ ಪುರಸಲಿಗೆ ಚುನಾ ಪೂಜಾರಿ ಅವರು ಗುಲ್ಬರ್ಗ ಇದ್ರ ಗುಲಾಬಿ ಕಾಶಿಲ್ಲ ಸರ್. 8 ದಿವಸದಿಂದ ಹಗಲ ರಾತ್ರಿ ಹೋರಾಟ ಮಾಡ್ಲಿತ್ತಾರೆ. ಯಾವುದೇ ಸರ್ಕಾರ ಇನ್ನೂ ಬಂದಿಲ್ಲ, ಜಿಲ್ಲಾ ಉಸ್ತುವಾರಿ ಸಚಿವರು ಬಂದಿಲ್ಲ, MLA ಅವರು ಬಂದಿಲ್ಲ, ಫ್ಯಾಕ್ಟ್ರಿ ಮಾಲೀಕರಂತೂ ಸನಿಕೆ ಆದಿಲ್ಲ ಅವರು.
ಹಾಂ,
ಆಯಾ ಕ್ಷೇತ್ರ MLA ಸಹಿತ ಆ ಏರಿಯಾದ ಬಂದು ಹೋಗಿಲ್ಲ.
ರೈತರ ಬೆಂಬಲವಾಗಿ ಸಂಬಂಧಪಟ್ಟ ಸಚಿವರು ಏನಂತಾರ್ರಿ?
ಸಚಿವರು ಸಹ ಕೇಳಂತ ಮುಂದೆ ನೋಡ್ತೀವಿ, ಒಬ್ರು ಮಾಡ್ತೀವಿ ಅಂತ ಹೇಳ್ತಾರೆ. ಇನ್ನೂ ಅಲ್ಲಿ ಬಂದು ಇನ್ನೂ ಆಶ್ವಾಸನೆ ಕೊಡ್ತಾ ಇಲ್ಲ.
ಹಾಂ ರೀ, ನಿಮ್ಮ ಬೆಂಬಲವಾಗಿ ಬಂದು ನಿಂತಿಲ್ಲ?
ಇಲ್ಲ ಇಲ್ಲ, ಬಂದಿಲ್ಲ ಇನ್ನೂ ಸರ್.
ಓಕೆ,
ಸರ್ಕಾರ ಕಣ್ಣು ಮುಚ್ಕೊಂಡು ಕೂತ್ಕೊಂಡೈತ್ರಿ. ಕಷ್ಟಪಟ್ಟು ರೈತರ ಬೆಳೆಗೆ ಯಾವುದು ಸೂಕ್ತವಾದ ಬೆಲೆ ಸಿಗ್ತಾ ಇಲ್ಲ.
ಹಾಂ.
ಅದಕ್ಕಾಗಿ ರೈತರು ಹುಚ್ಚಿಗಿದ್ದಾರೆ. ಇನ್ನೂ ಸರ್ಕಾರ ಸಮಯ ಕೊಟ್ಟಾರ ಅವ್ರಿಗೆ ನಮ್ಮ ಅಧ್ಯಕ್ಷರು. ಈಗಾಗಲೇ ನಮ್ಮ ಹಳ್ಳಿಗಳಿಗೆ ಕೂಡ ಸ್ಟ್ರೈಕ್ ಮಾಡ್ತಾ ಇದೀವಿ. ಈಗ ಅಥಣಿಯಲ್ಲಿ ಕೂಡ ಸ್ಟ್ರೈಕ್ ಚಾಲೂ ಅದ. ಎಲ್ಲ ಹಳ್ಳಿಗಳು ಇನ್ನೂ ಇದಕ್ಕಿಂತ ಹೆಚ್ಚು ಉಗ್ರವಾದಂಥ ಹೋರಾಟವನ್ನು ನಾವು ಮಾಡ್ಲಿಕ್ಕೆ ಸಿದ್ಧವಾಗಿದ್ದೀವಿ. ಹಗಲ ರಾತ್ರಿ ಬಿಸಿಲು ಅಂದ್ರೆ ನಾವು ಇಲ್ಲಿ ಕೂತಿದ್ದೀವಿ, ನಿಮ್ಮ ಮುಂದೆ ಕಾಣ್ತದೆ. ಹರಿಯಾಣದ ಏನೂ ತೊಗೊಂಡಿಲ್ಲ ನಾವು. ಇವತ್ತನ ಸರ್ಬತ್ ತರ್ತಾ ಇದ್ದಾರೆ.
ನಾವು ಇವತ್ತು ರಾತ್ರಿ ಆಗಲಿ ಈ ಬೆಲೆ ಘೋಷಣೆ ಆಗೋರಿಗೆ ಹೋರಾಟ ಮುಂದುವರಿಸ್ತೀವಿ, ಅದು ಬೇಕಾದಾಗಲಿ.
ಮುಧೋಳ ಜನತೆಗೊಂದು ಸಿಹಿ ಸುದ್ದಿ. ನಿಮ್ಮ ನಗರಕ್ಕೆ ಬಂದಿದೆ A to Z Big Bazaar. Deepavali ಹಬ್ಬಕ್ಕೆ ಬಂಪರ್ ಆಫರ್ ಇಲ್ಲಿದೆ. ಕೇವಲ 130 ರೂಪಾಯಿಗೆ ಯಾವುದೇ ವಸ್ತುಗಳನ್ನ ಖರೀದಿಸಿ. ಎಲೆಕ್ಟ್ರಾನಿಕ್ಸ್ ವಸ್ತುಗಳು, ಗಿಫ್ಟ್ ಐಟಮ್ಸ್, ಮನೆಗೆ ಬೇಕಾದ ಬಾಂಡೆ ಸಾಮಾನುಗಳು, ಮಕ್ಕಳ ಶಾಲಾ ಪರಿಕರಗಳು, ಸೌಂದರ್ಯ ವರ್ಧಕಗಳು, ಟೂಲ್ ಕಿಟ್, ವಾಟರ್ ಬಾಟಲ್ಸ್, ಮಹಿಳೆಯರ ಪರ್ಸ್, ಹ್ಯಾಂಡ್ ಬ್ಯಾಗ್ಗಳು, ಬೆಡ್ಶೀಟ್, ಕರ್ಟನ್ಸ್ಗಳು ಲಭ್ಯ. ಜೊತೆಗೆ ಅಂದ ಚಂದದ ಪಾದರಕ್ಷೆಗಳು, ಮಕ್ಕಳ ಆಟಿಕೆ ಸಾಮಾನುಗಳು, ಪಿಂಗಾಣಿ ವಸ್ತುಗಳು, ಮನೆಯ ಅಲಂಕಾರಿಕ ಐಟಂಗಳು, ಪ್ಲಾಸ್ಟಿಕ್ ಬಾಕ್ಸ್, ಗಾಜಿನ ಕಪ್ಗಳು, ಮ್ಯಾಟ್, ಬಕೆಟ್ ಸೇರಿದಂತೆ ಅನೇಕ ವಸ್ತುಗಳು ಒಂದೇ ಸೂರಿನಡಿ ಸಿಗುತ್ತವೆ. 130 ರೂಪಾಯಿಗೆ ಎಲ್ಲಾ ವಸ್ತುಗಳನ್ನ ಖರೀದಿಸಿ. ಸ್ಥಳ: ಕೊಲ್ಹಾರ್ ಯಾತ್ರಿ ನಿವಾಸ, ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಹತ್ತಿರ, ಮುಧೋಳ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ ಬೆಲ್.